ಕೆ ಎಂ ನಾಗರಾಜ್ರವರು ಇಂದಿಗೆ ವಕೀಲ ವೃತ್ತಿ ಆರಂಭಿಸಿ ಇಪ್ಪತ್ತೈದು ವರ್ಷಗಳಾದವು. ಅಲ್ಲದೆ ಚಳ್ಳಕೆರೆ ತಾಲೂಕು ವಕೀಲರ ಸಂಘದ ಮೂರನೇ ಬಾರಿಗೆ ಅಧ್ಯಕ್ಷರಾಗಿ ಕಾರ್ಯಭಾರ ಮಾಡಿದ್ದಾರೆ. ವಕೀಲ ವೃತ್ತಿಯಲ್ಲಿ ಎದೆಗಾರಿಕೆಯಿಂದ ವಸ್ತುಸ್ಥಿತಿ, ನ್ಯಾಯಸಮ್ಮತವಾದ ತೀರ್ಮಾನಗಳನ್ನು ಕೈಗೊಳ್ಳುವಂಥ ಪ್ರಜ್ಞಾವಂತಿಕೆ ಇರುವಂಥ ವ್ಯಕ್ತಿ. ಇವರು ವಕೀಲರ ಸಂಘದ ಉಪಾಧ್ಯಕ್ಷರಾಗಿಯೂ ಕಾರ್ಯಭಾರ ಮಾಡಿದ್ದಾರೆ. ವಕೀಲರ ಸಮಸ್ಯೆಗೆ ಮುಂದೆ ನಿಂತು ವಕೀಲರುಗಳ ಬೇಡಿಕೆಗಳನ್ನು ಸರ್ಕಾರದ ಮಟ್ಟದಲ್ಲಿ ಗಮನ ಸೆಳೆದಂಥ ವ್ಯಕ್ತಿ ಕೆ ಎಂ ನಾಗರಾಜ್ರವರು ಇಪ್ಪತ್ತೈದನೇ ಸಿಲ್ವರ್ ಜುಬ್ಲಿ ಅಭಿನಂದನೆ ಕಾರ್ಯಕ್ರಮವನ್ನು ಶನಿವಾರದಂದು ಶ್ರೀ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಅವರ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಹಾಗೂ ವೃತ್ತಿ ಬಾಂಧವರು ಸೇರಿ ಸ್ನೇಹಪೂರ್ವಕವಾಗಿ ಅಭಿನಂದನೆ ಮತ್ತು ಸನ್ಮಾನ ಗೌರವ ಸಮರ್ಪಣೆ ಸಮಾರಂಭದಲ್ಲಿ ಚಲಂ, ಯೋಗೇಶ್, ಗುರುರಾಜ್, ಫಣಿಕುಮಾರ್, ಭಾನುಪ್ರಕಾಶ್, ಗೋಪಿನಾಥ್, ಸತೀಶ್ ಶಿಂದೆ, ರವಿ ಶಿಂದೆ, ರಾಜೇಶ್, ವೆಂಕಟೇಶ್ ಐತಾಳ್, ಜಗನ್ನಾಥ್, ಮಹೇಶ್, ಸಿದ್ದೇಶ್, ಪ್ರಸಾದ್, ಶಿವರಾಮ್, ಬುದ್ಧ ಪ್ರಸಾದ್, ಚೌಡಪ್ಪ, ನೇತಾಜಿ ಪ್ರಸನ್ನ, ದರ್ಜಿ ತಿಪ್ಪೇಶ್, ಗೋಪಿನಾಥ್, ರಂಗನಾಥ್, ಗಣೇಶ್, ರಘು, ಗೋಪಾಲ್ ಹಲವಾರು ಗೆಳೆಯರು ಸೇರಿ ವಿಶೇಷವಾಗಿ ಸನ್ಮಾನಿಸಿ ಅಭಿನಂದಿಸಿದರು.